ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಚೈತ್ರ ಹುಣ್ಣಿಮೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಂಡಿದ್ದೀರಾ. ಅದೇ ದಿನ ಹನುಮ ಜಯಂತಿ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಪೂಜೆಗೆ ಏನೆಲ್ಲ ಸಿದ್ಧತೆ ಮಾಡ್ಕೋಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡ್ಬೇಕು ಅನ್ನೋದನ್ನ ಕೂಡ ಈಗಾಗ್ಲೇ ತಿಳ್ಕೊಂಡಿದ್ದೀರಾ. ಶುಭ ಸಮಯ ಆಗಿರಬಹುದು, ಮುಹೂರ್ತ ಆಗಿರಬಹುದು, ಪ್ರತಿಯೊಂದನ್ನು ಕೂಡ ಹಂತ ಹಂತವಾಗಿ ತಿಳ್ಕೊಳ್ತಾ ಇದ್ದೀರಾ. ವಿಳ್ಯೆದೆಲೆ ಹಾರನ ಹೇಗ್ ಮಾಡ್ಬೇಕು, ಎಷ್ಟು ವಿಳ್ಯೆದೆಲೆನ ಉಪಯೋಗಿಸ್ಬೇಕು ಒಂದ್ಸಲ ತೋರಿಸ್ಕೊಡಿ ಅಂತ ವಿವರ್ಸ್ ಒಬ್ರು ಕೇಳಿದ್ರು. ಹಾಗೆ ಪೂಜಾ ವಿಧಾನವನ್ನ ತಿಳಿಸ್ತಾ ವಿಳ್ಯೆದೆಲೆ ಹಾರವನ್ನ ಯಾವ ರೀತಿ ಮಾಡಬಹುದು, ಮನೆಯಲ್ಲಿ ಪೂಜೆ ಮಾಡೋರು ಕೂಡ ಯಾವ ರೀತಿ ಹಾರ ಮಾಡಿ ಆಂಜನೇಯ ಸ್ವಾಮಿಗೆ ಅರ್ಪಿಸಬಹುದು, ಎರಡು ರೀತಿಯ ವಿಳ್ಯೆದೆಲೆ ಹಾರ ಮಾಡೋ ವಿಧಾನವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಯಾಕೆ ಆಂಜನೇಯ ಸ್ವಾಮಿಗೆ ವಿಳ್ಯೆದೆಲೆ ಹಾರ ಅಂದ್ರೆ ತುಂಬಾ ಇಷ್ಟ ಅನ್ನುವಂತ ಒಂದು ಸಣ್ಣ ಕಥೆಯನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಯಾವೆಲ್ಲ ನೈವೇದ್ಯ ಮಾಡ್ಬೇಕು, ಯಾವ ರೀತಿ ಪೂಜೆ ಮಾಡ್ಬೇಕು ಅನ್ನೋ ಸರಳ ವಿಧಾನ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾವು ಕಳಸಕ್ಕೆ ಯಾವ ರೀತಿ ವಿಳ್ಯೆದೆಲೆನ ಹಾರಿಸ್ಕೊಳ್ತೀವೋ ಅದೇ ರೀತಿ ಹನ್ ಆಂಜನೇಯ ಸ್ವಾಮಿಗೆ ನಾವು ವಿಳ್ಯೆದೆಲೆ ಹಾರ ಮಾಡುವಾಗ್ಲೂ ಕೂಡ ಅದೇ ರೀತಿ ಚೆನ್ನಾಗಿರುವಂತ ವಿಳ್ಯೆದೆಲೆಗಳನ್ನೇ ಹಾರಿಸ್ಕೋಬೇಕು. ಎಲ್ಲೂ ಕೂಡ ಮುಕ್ಕಾಗಿರ್ಬಾರ್ದು, ಒಂದು ಸಣ್ಣ ತೂತ್ ಕೂಡ ಆಗಿರ್ಬಾರ್ದು. ಆ ರೀತಿ ಚೆನ್ನಾಗಿರುವಂತ ಎಲೆಗಳನ್ನೇ ಹಾರಿಸ್ಕೋಬೇಕು. ಅದ್ರ ಜೊತೆಗೆ ಮೂರೆಳೆ ಇರುವಂತ ದಾರ, ಬಿಳಿ ಆಗಿರ್ಬಹುದು ಅಥವಾ ಅರಿಶಿಣ ಕಲರ್ದು ದಾರ ಸಿಕ್ಕಿದ್ರು ಕೂಡ ಪರವಾಗಿಲ್ಲ. ನಾವು ಹೂ ಕಟ್ತೀವಲ್ಲ, ಸಪ್ಪೆ ದಾರ ಅಂತೀವಲ್ಲ, ಆ ತರದ್ದು ದಾರ ಮೂರೆಳೆ, ಐದೆಳೆ ಅಥವಾ ಒಂದೆಳೆ ಸಿಕ್ಕಿದ್ರೆ ಅದನ್ನೇ ನಾವು ದೊಡ್ಡದಾಗಿ ಮೂರು ಅಥವಾ ಐದೆಳೆ ಮಾಡ್ಕೊಂಡು ನಾವು ಈ ರೀತಿ ಹಾರಗಳನ್ನ ಮಾಡ್ಕೋಬಹುದು. ಮೊದಲಿಗೆ ಒಂದ್ ಕಡೆ ಅಂದ್ರೆ ನೀವು ದೇವ್ರ ಮನೇಲಿ ಪೂಜೆ ಮಾಡ್ತೀರಾ ಅಥವಾ ನೀವು ಎಲ್ಲಿ ಪೂಜೆ ಆ, ಸಿದ್ಧತೆ ಮಾಡ್ಕೋತೀರೋ ಆ ಜಾಗನ ಚೆನ್ನಾಗಿ ಒರೆಸಿ ರಂಗೋಲಿ ಹಾಕಿ ಅಲ್ಲಿ ಒಂದು ಪೀಠನ ಇಟ್ಕೊಳ್ಳಿ. ಅದ್ರ ಮೇಲೆ ಹಳದಿ ಅಥವಾ ಕೇಸರಿ ಬಣ್ಣದ ವಸ್ತ್ರನ ಹಾಕ್ಬೇಕು. ಅದ್ರ ಮೇಲೆ ನಿಮ್ಮ ಮನೆಯಲ್ಲಿ ಆಂಜನೇಯ ಸ್ವಾಮಿಯ ಫೋಟೋ ಇರುತ್ತಾ ಅಥವಾ ವಿಗ್ರಹ ಇರುತ್ತಾ ಅದನ್ನ ಪ್ರತಿಷ್ಠಾಪನೆ ಮಾಡಿ. ಈ ರೀತಿ ವಿಳ್ಯೆದೆಲೆ ಇಟ್ಟು ಅದರ ಮೇಲೆ ಅರಿಶಿಣ, ಕುಂಕುಮ, ಅಕ್ಷತೆ, ತುಳಸಿಯನ್ನ ಇಟ್ಟು ಅದ್ರ ಮೇಲೆ ಆಂಜನೇಯ ಸ್ವಾಮಿಯ ಫೋಟೋ ಅಥವಾ ವಿಗ್ರಹನ ಪ್ರತಿಷ್ಠಾಪನೆ ಮಾಡ್ಬೇಕು. ನಮ್ಮ ಮನೆಯಲ್ಲಿ ಆಂಜನೇಯ ಸ್ವಾಮಿ ಫೋಟೋ ಇಲ್ಲದೆ ಇರೋದ್ರಿಂದ ನಾನು ಹನುಮಾನ್ ಚಾಲೀಸ ಬುಕ್ಕನ್ನೇ ಇಟ್ಟಿದ್ದೀನಿ. ವೀವರ್ಸ್ ಒಬ್ರು ಕೇಳಿದ್ರು, ದೇವರಿಗೆ ಗೆಜ್ಜೆ ವಸ್ತ್ರ ಏರಿಸುವಾಗ ಯಾವ ರೀತಿ ಲೆಕ್ಕ ಹಾಕೋಬೇಕು ಒಂದ್ಸಲ ತೋರಿಸ್ಕೊಡಿ ಅಂತ. ನೀವೀಗ ನೋಡಿದ್ರಲ್ವಾ, ಇದು ನಾವು ಅಂಗಡಿಯಿಂದ ತರೋ ಅಂತ ಗೆಜ್ಜೆ ವಸ್ತ್ರ. ಕೆಲವರು ಮನೆಯಲ್ಲೇ ಮಾಡ್ಕೊಳ್ತಾರೆ, ತುಂಬಾ ಚೆನ್ನಾಗಿರುತ್ತೆ, ಗುಂಡಿಗೆ ನೋಡೋದಕ್ಕಂತೂ ಮುತ್ತು ಪೋಣಿಸಿದ ಹಾಗೆ ಇರುತ್ತೆ. ಆದ್ರೆ ಕೆಲವು ಸಲ ಅಂಗಡಿಯಿಂದ ಕೂಡ ತರ್ಬೇಕಾಗತ್ತೆ. ಅದನ್ನ ಈ ರೀತಿ ನಾವು ಲೆಕ್ಕ ಹಾಕೋಬೇಕು. ನಾನು ಯಾವುದೇ ಕಾರಣಕ್ಕೂ ಲೆಕ್ಕ ಹಾಕಿ ಗೆಜ್ಜೆ ವಸ್ತ್ರ ಏರ್ಸೋದಿಲ್ಲ. ಫೋಟೋ ಆಗಿರಬಹುದು, ವಿಗ್ರಹಗಳಾಗಿರ್ಬಹುದು, ಅದ್ರ ಉದ್ದ ಎಷ್ಟಿರುತ್ತೆ ಅಂತ ನೋಡ್ಕೊಂಡು ಅದಕ್ಕೆ ತಕ್ಕಂಗೆ ಅಳತೆ ಮಾಡಿ ಕಟ್ ಮಾಡ್ಕೊಂಡು ನಾನು ಗೆಜ್ಜೆ ವಸ್ತ್ರನ ಏರಿಸ್ತಾ ಇರ್ತೀನಿ. ಅದೇ ರೀತಿ ಬೇಕಾದ್ರೆ ನೀವು ಲೆಕ್ಕ ಹಾಕೊಂಡು ಏರಿಸ್ತೀರಾ ಅಂತಂದ್ರೆ ಗಣಪತಿಗೆ ಇಪ್ಪತ್ತೊಂದು ಇಪ್ಪತ್ತೊಂದು ಬತ್ತಿಗಳು, ಅದ್ರ ಜೊತೆಗೆ ಮೇಲೆ ಈ ರೀತಿ ಎರಡು ಬತ್ತಿಯನ್ನ ಇಟ್ಟು ನಾವು ಅರ್ಪಿಸ್ಬೇಕು. ಫೋಟೋಗಾಗ್ಲಿ ಅಥವಾ ವಿಗ್ರಹಗಳಿಗಾಗ್ಲಿ ಯಾವುದಕ್ಕೆ ಇಟ್ಟರು ಕೂಡ ಗೆಜ್ಜೆ ವಸ್ತ್ರದ ಜೊತೆಗೆ ಮೇಲೂ ಕೂಡ ಎರಡು ಬತ್ತಿಗಳನ್ನ ಈ ರೀತಿ ಇಟ್ಬಿಟ್ಟೆ ನಾವು ಇಡ್ಬೇಕು. ಬರೀ ಗೆಜ್ಜೆ ವಸ್ತ್ರನ ಏರಿಸ್ಬಾರ್ದು. ಸಾಮಾನ್ಯವಾಗಿ ಆ ದೇವ್ರ ಮನೆ ಕ್ಲೀನ್ ಮಾಡ್ದಾಗೆಲ್ಲ ಗೆಜ್ಜೆ ವಸ್ತ್ರ ಬದಲಾಯಿಸ್ತಾ ಇರ್ತೀನಿ. ಮತ್ತೆ ಎರಡು ಎಳೆ ಗೆಜ್ಜೆ ವಸ್ತ್ರನ ಹಾಕ್ತಾ ಇರ್ತೀನಿ. ಹಬ್ಬ ಹರಿದಿನಗಳಲ್ಲಿ ಅಥವಾ ಲಕ್ಷ್ಮೀ ಪೂಜೆ ಮಾಡುವಂತ ಸಮಯದಲ್ಲಿ ಮಾತ್ರ ಕಳಸಕ್ಕಾಗ್ಲಿ ಅಥವಾ ವರಮಹಾಲಕ್ಷ್ಮಿ ಕೂರಿಸಿದಾಗ ಆ ದೇವರಿಗಾದ್ರೂ ಅರ್ಪಿಸುವಾಗ ಐದೇಳೆ, ಎಂಟೇಳೆ, ಹದಿನಾರು ಎಳೆ ಈ ರೀತಿ ಲೆಕ್ಕ ತಗೊಳ್ತೀನಿ. ಯಾವುದೇ ಪೂಜೆ ಮಾಡಿದ್ರೂ ಗಣಪತಿಗೆ ಅಗ್ರಸ್ಥಾನ. ಹಾಗಾಗಿ ಮುಂಭಾಗದಲ್ಲಿ ಗಣಪತಿಯನ್ನು ಕೂಡ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಪೀಠ ಅಥವಾ ವಸ್ತ್ರದ ಮೇಲೆ ಅಥವಾ ವಿಳ್ಯದೆಲೆ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕು. ಮುಂದೆ ರಂಗೋಲಿ ಕೂಡ ಹಾಕೋಬೇಕು. ಅದಾದ ನಂತರ ತುಪ್ಪದ ದೀಪಗಳನ್ನ ಹಚ್ಚಬೇಕು. ಇನ್ನು ನೈವೇದ್ಯಕ್ಕೆ ಬಾಳೆಹಣ್ಣು, ತೆಂಗಿನಕಾಯಿ, ಬೆಲ್ಲ. ಆ ದಿನ ಬೆಲ್ಲ ಮತ್ತು ಕಡಲೆಬೇಳೆಯನ್ನು ಉಪಯೋಗಿಸ್ಕೊಂಡು ಯಾವುದೇ ಸಿಹಿ ಪದಾರ್ಥಗಳನ್ನ ಕೂಡ ಮಾಡಿಡಬಹುದು ಅಥವಾ ಲಡ್ಡು ಕೂಡ ಮಾಡಿ ಇಡಬಹುದು. ಇನ್ನು ಮನೆಯಲ್ಲೇ ಇರುವಂತ ಪುಟ್ಟ ವಿಗ್ರಹಗಳಿಗೆ ಅಥವಾ ಪುಟ್ಟ ಆಂಜನೇಯ ಸ್ವಾಮಿಯ ಫೋಟೋಗಳಿಗೆ ವಿಳ್ಯೆದೆಲೆ ಹಾರವನ್ನ ಹೇಗೆ ಹಾಕ್ಬೇಕು, ಯಾಕೆ ಆಂಜನೇಯ ಸ್ವಾಮಿಗೆ ವಿಳ್ಯೆದೆಲೆ ಹಾರ ತುಂಬಾ ಇಷ್ಟ, ಬನ್ನಿ ತಿಳ್ಕೊಳ್ಳೋಣ. ಈ ರೀತಿ ಹಳದಿ ಅಥವಾ ಬಿಳಿ ಬಣ್ಣದ ದಾರದ ಉಂಡೆಗಳು ಸಿಗತ್ತೆ. ಮೂರೆಳೆ, ಐದೆಳೆ, ಒಂಬತ್ತು ಎಳೆ ಇರುವಂತ ದಾರದ ಉಂಡೆಗಳು ಸಿಗತ್ತೆ ಗ್ರಂಥಿಗೆ ಅಂಗಡಿಲಿ. ಅದನ್ನ ತೆಗೆದಿಟ್ಕೊಳ್ಳಿ. ಈ ರೀತಿ ಮೂರೆಳೆ ದಾರನ ಇವಾಗ ನಾನು ತಗೋತಾ ಇದ್ದೀನಿ. ವಿಳ್ಯೆದೆಲೆ ಕೂಡ ಅಷ್ಟೇ, ನಾನು ಮೊದಲೇ ಹೇಳ್ದಾಗೆ ನಾವು ಕಳಸಕ್ಕೆ ಯಾವ ರೀತಿ ಹಾರಿಸ್ಕೊಳ್ತೀವೋ ಅದೇ ರೀತಿ ಹಾರಿಸ್ಕೋಬೇಕು. ಎಲೆಗಳು ತುಂಬಾ ಚೆನ್ನಾಗಿರ್ಬೇಕು. ಅದನ್ನ ಜೋಡಿ ಎಲೆಗಳನ್ನೇ ತಗೋಬೇಕು. ಅಂದ್ರೆ ಎರಡೆರಡು ಎಲೆಗಳನ್ನೇ ತಗೋಬೇಕು. ಒಂಟಿ ಎಲೆನ ಸೇರಿಸಿ ಹಾರನ ಮಾಡಬಾರ್ದು. ಈಗ ನಾನು ನಿಮ್ಗೆ ಎರಡು ರೀತಿಯ ಹಾರ ಮಾಡೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ವಿಧಾನ ಈ ರೀತಿ ಇರುತ್ತೆ. ಎಲೆನ ಈ ರೀತಿ ನಾವು ರೌಂಡ್ ಮಾಡಿ ಹೂ ಕಟ್ಟೋ ರೀತಿ ಒಂದ್ರ ಪಕ್ಕದಲ್ಲಿ ಒಂದು, ಅಂದ್ರೆ ಎರಡೆರಡು ಎಲೆನೇ ತಗೋಬೇಕು. ಒಂದ್ರ ಪಕ್ಕದಲ್ಲಿ ಒಂದು ನಾವು ಹೂ ಕಟ್ಟೋ ರೀತಿ ನಾವು ಕಟ್ಟುತ್ತಾ ಹೋಗ್ಬೋದು. ಈ ರೀತಿ ನಾವು ಇಪ್ಪತ್ತೊಂದು, ನಲವತ್ತೆಂಟು, ನೂರ ಎಂಟು ಈ ರೀತಿ ನಾವು ಎಷ್ಟು ನಮ್ಮ ಶಕ್ತ್ಯಾನುಸಾರ ಆಗುತ್ತೋ ಅಷ್ಟು ಎಲೆಗಳನ್ನ ನಾವು ಜೋಡಿಸ್ಕೋಬಹುದು. ಈಗ ನಾವು ಎರಡೆರಡು ಎಲೆ ತಗೋತೀವಲ್ಲ, ಎರಡೆರಡನ್ನೇ ಲೆಕ್ಕ ಹಾಕೊಂಡು ಜೋಡಿಸ್ಕೋಬಹುದು. ಇವತ್ತು ನನಗೆ ಎಲೆ ಕಡಿಮೆ ಸಿಕ್ಕಿದ್ರಿಂದ ನಾನು ನಿಮ್ಗೆ ಇಲ್ಲಿ ಎಷ್ಟಿದೆಯೋ ಅಷ್ಟರಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಒಂದ್ ರೀತಿ ನೋಡ್ಕೊಂಡ್ರಿ ಅಲ್ವಾ, ಈಗ ಇನ್ನೊಂದ್ ರೀತಿ ಹೇಗ್ ಮಾಡೋದು ಅದನ್ನು ತಿಳ್ಕೊಳ್ಳೋಣ ಬನ್ನಿ. ಮೂರೆಳೆ ದಾರನ ಒಂದು ಸೂಜಿಗೆ ಪೋಣಿಸ್ಕೋಬೇಕು. ದಾರ ಸ್ವಲ್ಪ ದಪ್ಪದಾಗಿ ಇದ್ದಷ್ಟು ಹಾರ ಚೆನ್ನಾಗಿ ಬರುತ್ತೆ. ಈ ಹಾರಕ್ಕೂ ಕೂಡ ಜೋಡಿ ಎಲೆಗಳನ್ನೇ ತಗೋಬೇಕು. ಎಲೆಗಳು ನೀಟಾಗಿ ಇರಬೇಕು, ತೊಟ್ಟು ತುದಿ ಎಲ್ಲ ಕೂಡ ಚೆನ್ನಾಗಿರ್ಬೇಕು. ಮೂರೆಳೆ ದಾರನ ಒಂದು ಸೂಜಿಗೆ ಪೋಣಿಸ್ಕೋಬೇಕು. ಎಲೆಗಳನ್ನ ಎರಡೆರಡು ಎಲೆ ಈ ರೀತಿ ಜೋಡಿಸ್ಕೋಬೇಕು. ಆಗ್ಲೇ ಹೇಳ್ದಾಗೆ ಇಪ್ಪತ್ತೊಂದು ಅಥವಾ ಇಪ್ಪತ್ತೆಂಟು, ನಲವತ್ತೆಂಟು, ನೂರ ಎಂಟು, ಐವತ್ನಾಲ್ಕು ಈ ರೀತಿ ಜೋಡಿ ಎಲೆಗಳನ್ನ ತಗೋಬೇಕು. ನೀವು ಹಾರ ಮಾಡೋದಕ್ಕಿಂತ ಮೊದಲು ಒಂದ್ ಎರಡು ಗಂಟೆಗಳ ಕಾಲ ವೀಳ್ಯದೆಲೆನ ನೀರಿನಲ್ಲಿ ಹಾಕಿ ಇಟ್ಟಿರಿ. ಆಗ ಎಲೆ ಸ್ವಲ್ಪ ಗಟ್ಟಿಯಾಗಿ ಇರುತ್ತೆ, ಹಾರ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಜೋಡಿಸ್ಕೊಂಡು ಅದನ್ನ ಹೊಲಿತಾ ಹೋಗ್ಬೇಕು. ಅಥವಾ ನೀವು ಸ್ಟಾಪ್ಲರ್ ಪಿನ್ನಿಂದ ಕೂಡ ಪಿನ್ ಮಾಡಬಹುದು, ಅಥವಾ ಈ ರೀತಿ ಸೂಜಿ ದಾರದಿಂದ ಹೊಲಿಬಹುದು.
ದೇವಸ್ಥಾನಗಳಿಗೆ ಕೊಡೋದಾದ್ರೆ ದೇವಸ್ಥಾನದ ಮುಂದೆನೆ ಮಾರ್ತಾ ಇರ್ತಾರೆ, ಅದನ್ನೇ ತಗೊಂಡು ಹೋಗಿ ಕೊಡ್ತೀವಿ. ಆದ್ರೆ ನಮ್ಮ ಕೈಯಾರ ನಾವು ಈ ರೀತಿ ಹಾರ ಮಾಡಿ ಪ್ರತಿ ಸಲ ಎಲೆ ಇಟ್ಟು ನಾವು ಹಾರನ ಒಲಿವಾಗ್ಲೂ ಕೂಡ ನಾವು ಮನಸ್ಸಿನಲ್ಲಿ ಜೈ ಶ್ರೀರಾಮ್ ಅಂತ ಹೇಳ್ಕೊಂಡು ನಾವು ವಿಳ್ಯದೆಲೆನ ಪೋಣಿಸ್ತಾ ಹೋಗ್ಬೇಕು. ಈ ರೀತಿ ಮಾಡೋದ್ರಿಂದ ಕೂಡ ಹನುಮಂತನಿಗೆ ತುಂಬಾನೇ ಇಷ್ಟ ಆಗುತ್ತೆ. ನಾವು ರಾಮನಾಮ ಭಜನೆ ಎಷ್ಟು ಮಾಡ್ತೀವೋ, ರಾಮನ ಎಷ್ಟು ನೆನೆಸ್ಕೊಳ್ತೀವೋ ಅಷ್ಟು ಕೂಡ ಆಂಜನೇಯ ಸ್ವಾಮಿಗೆ ಹತ್ರ ಹಾಕ್ತೀವಿ. ತುಂಬಾ ಬೇಗನೆ ಒಲಿಯುವಂತ ದೇವರು ಆಂಜನೇಯ ಸ್ವಾಮಿ ಅಂತ ಹೇಳ್ತಾರೆ. ಆಂಜನೇಯ ಸ್ವಾಮಿ ಏನೇ ಕೊಟ್ರು ಅದು ಶಾಶ್ವತವಾಗಿರುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಭಕ್ತಿಗೆ ಬೇಗ ಒಲಿಯುವಂತ ಭಗವಂತ ಅಂದ್ರೆ ಅದು ಆಂಜನೇಯ ಸ್ವಾಮಿ. ಆಂಜನೇಯ ಸ್ವಾಮಿಯನ್ನ ಒಲಿಸ್ಕೊಳ್ಳೋದಿಕ್ಕೆ ಇದೊಂದು ಸುಲಭವಾದ ಮಾರ್ಗ ಅಂತಾನೆ ಹೇಳ್ಬೋದು. ಯಾಕೆ ಆಂಜನೇಯ ಸ್ವಾಮಿಗೆ ವಿಳ್ಯದೆಲೆ ಹಾರ ಅಂದ್ರೆ ಅಷ್ಟೊಂದು ಇಷ್ಟನಾ ಅಂತ ಕೇಳೋದಾದ್ರೆ ಪುರಾಣದ ಪ್ರಕಾರ ಒಂದ್ ಸಣ್ಣ ಕಥೆನ ಹೇಳ್ತೀನಿ ಕೇಳಿ. ರಾಮಾಯಣದ ಕತೆ ನಿಮ್ಗೆಲ್ರಿಗೂ ಕೂಡ ಚೆನ್ನಾಗೇ ಗೊತ್ತಿರುತ್ತೆ. ರಾವಣ ಸೀತೆಯನ್ನ ಅಪಹರಿಸ್ಕೊಂಡು ಕರ್ಕೊಂಡು ಹೋದ್ಮೇಲೆ ಅವರನ್ನ ಹುಡ್ಕೋದಕ್ಕೋಸ್ಕರ ರಾಮ ಲಕ್ಷ್ಮಣರು ತುಂಬಾನೇ ಕಷ್ಟಪಡ್ತಾರೆ. ಆಗ ಅವರ ಸಹಾಯಕ್ಕೆ ಬರೋದು ಹನುಮಂತ, ಆಂಜನೇಯ ಸ್ವಾಮಿ. ಅವರು ಲಂಕೆಗೆ ಹೋಗಿ ಅಲ್ಲಿ ಸೀತಾಮಾತೆಯನ್ನ ಕಂಡು ಅವರನ್ನ ಮಾತಾಡಿಸಿ ರಾಮನ ಒಂದು ಬಂಟ ಅಂತ ತಿ ತೋರಿಸ್ಕೊಳ್ಳೋದಕ್ಕೆ ಸಲುವಾಗಿ ಅವರು ರಾಮನಿಂದ ಒಂದು ಉಂಗುರನ ತಗೊಂಡು ಹೋಗಿರ್ತಾರೆ. ಅದನ್ನ ತೋರಿಸ್ತಾರೆ. ಯಾಕೆ ಅಂದ್ರೆ ಅಲ್ಲಿ ಸೀತಾಮಾತೆಗೆ ಎಲ್ರು ಕೂಡ ಒಂದು ಆ ಮಾಯಾ ವೇಷದಲ್ಲಿ ಆ ಯಾರ ರೂಪದಲ್ಲಿ ಬರ್ತಾರೋ ಅಂತ ಹೇಳಿ ಯಾರನ್ನು ಕೂಡ ಅವರು ನಂಬುತ್ತಾ ಇರ್ಲಿಲ್ಲ. ಯಾರೇ ಬಂದ್ರು ಕೂಡ ಅವರು ರಾವಣನ ಪರವಾಗಿ ಬಂದಿರ್ತಾರೆ, ಅಂದ್ರೆ ರಾವಣ ಕಳಿಸಿರ್ತಾನೆ ಅವರನ್ನ ಅಂತ ಒಂದು ಅನುಮಾನದ ದೃಷ್ಟಿಯಿಂದಾನೇ ನೋಡ್ತಾ ಇರ್ತಾರೆ. ಅವರು ಅಷ್ಟೊಂದು ಹೆದರ್ ಬಿಟ್ಟಿರ್ತಾರೆ. ಹಾಗಾಗಿ ಹನುಮಂತ ಬಂದು ಏನ್ ಹೇಳಿದ್ರು ಅವರು ನಂಬೋದಿಲ್ಲ. ಕೊನೆಗೆ ಅವರು ಆ ರಾಮನಿಂದ ತಗೊಂಡು ಹೋಗಿದ್ದಂತ ಉಂಗ್ರನ ತೋರಿಸ್ತಾರೆ. ಇದು ಶ್ರೀರಾಮನ ಉಂಗ್ರ, ಅವರೇ ನನ್ನನ್ನ ಕಳಿಸ್ಕೊಟ್ಟಿರೋದು ನಿಮ್ಮನ್ನ ನೋಡೋ ಸಲುವಾಗಿ ಅಂತ ಹೇಳಿದಾಗ ಆಗ ಸೀತಾಮಾತೆಗೆ ನಂಬಿಕೆ ಬಂದು ತುಂಬಾನೇ ಸಂತೋಷ ಆಗತ್ತೆ. ನನ್ನ ರಾಮನಿಂದ ಸಂದೇಶ ತಗೊಂಡ್ ಬಂದಿದೀಯಲ್ಲ ನೀನು, ಇಲ್ಲಿವರೆಗೂ ಹುಡ್ಕೊಂಡ್ ಬಂದಿದೀಯಲ್ಲ ಅಂತ ಹೇಳಿ ತುಂಬಾ ಸಂತೋಷಪಟ್ಟು ಏನಾದ್ರೂ ಕಾಣಿಕೆ ಕೊಡ್ಬೇಕು ಅಂತ ನೆನೆಸ್ಕೊಂಡಾಗ ಪಾಪ ಅವ್ರ ಹತ್ರ ಏನೂ ಇರೋದಿಲ್ಲ. ಆ ಸಮಯದಲ್ಲಿ ಅಲ್ಲೇ ಮರಗಳಿಗೆ ಹಬ್ಬಿಕೊಂಡಿದ್ದಂತ ಎಲೆ ಬಳ್ಳಿಯನ್ನ ಕಿತ್ತು ಅವರ ಕೊರಳಿಗೆ ಹಾರ ಮಾಡಿ ಹಾಕ್ತಾರಂತೆ. ಅದನ್ನ ನೋಡಿದಂತ ಆಂಜನೇಯ ಸ್ವಾಮಿಗೆ ಆ ಹಾರ ಕತ್ತಿಗೆ ಹಾಕೊಂಡಿದ ತಕ್ಷಣ ತುಂಬಾನೇ ಖುಷಿಯಿಂದ ಕುಣಿದಾಡಿದ್ರಂತೆ. ಅಂದ್ರೆ ಅವ್ರಿಗೆ ಅದು ಅಷ್ಟೊಂದು ಇಷ್ಟ ಆಯ್ತಂತೆ. ಆ ಕಾರಣದಿಂದನೇ ಇವತ್ತಿಗೂ ಕೂಡ ಆಂಜನೇಯ ಸ್ವಾಮಿಗೆ ವಿಳ್ಯದೆಲೆ ಹಾರವನ್ನ ಅರ್ಪಿಸಿದ್ರೆ ಅವ್ರು ಅಷ್ಟು ಖುಷಿ ಪಡ್ತಾರೆ, ಸಂತೋಷ ಪಡ್ತಾರೆ. ಭಕ್ತರು ಏನೇ ಕೇಳಿದ್ರು ಕೂಡ ಅದನ್ನ ಆದಷ್ಟು ಬೇಗ ಈಡೇರಿಸ್ತಾರೆ ಅನ್ನುವಂಥ ನಂಬಿಕೆ. ಹಾಗಾಗಿನೇ ಆಂಜನೇಯ ಸ್ವಾಮಿಗೆ ವಿಳ್ಯದೆಲೆ ಹಾರವನ್ನ ಅರ್ಪಿಸುವಂಥದ್ದು. ಇನ್ನೂ ತುಂಬಾ ಜನ ಪ್ರತಿ ಎಲೆ ಮೇಲೂ ಶ್ರೀರಾಮ್ ಅಂತ ಬರೆದು ಹಾರ ಮಾಡಿ ಅರ್ಪಿಸ್ತಾರೆ. ಅದು ಕೂಡ ತುಂಬಾ ಒಳ್ಳೆಯದು. ನಿಮ್ಮ ಮನೆಯಲ್ಲೇನಾದ್ರೂ ಆಂಜನೇಯ ಸ್ವಾಮಿ ಫೋಟೋ ಆಗ್ಲಿ ವಿಗ್ರಹ ಆಗ್ಲಿ ಏನೂ ಇಲ್ಲ ಅಂದ್ರೆ ಶ್ರೀರಾಮಂದು ಅಥವಾ ವೆಂಕಟೇಶ್ವರನ ಫೋಟೋ ಇದ್ರೆ ಅದನ್ನು ಕೂಡ ಇಟ್ಟು ಪೂಜೆ ಮಾಡಬಹುದು. ಅದನ್ನೂ ಇಲ್ಲ ಅಂತ ಅನ್ನೋರು ಇದೇ ರೀತಿ ವಿಳ್ಯದೆಲೆ ಮೇಲೆ ಶ್ರೀರಾಮ್ ಅಂತ ಬರೆದು ಇದೇ ರೀತಿ ಹಳದಿ ವಸ್ತ್ರನ ಹಾಕಿ ಅದ್ರ ಮೇಲೆ ಒಂದು ಪ್ಲೇಟ್ ಏನಾದ್ರೂ ಇಟ್ಟು ಅದ್ರ ಮೇಲೆ ವಿಳ್ಯದೆಲೆನ ಇಟ್ಟು ನೀವು ಪೂಜೆ ಮಾಡಬಹುದು. ಅದು ಕೂಡ ಹನುಮಂತನಿಗೆ ಸಲ್ಲತ್ತೆ. ವಿಳ್ಯದೆಲೆ ಹಾರ ಮಾಡೋ ವಿಧಾನ ಆಗಿರಬಹುದು, ಯಾಕೆ ಆಂಜನೇಯ ಸ್ವಾಮಿಗೆ ವಿಳ್ಯದೆಲೆ ಹಾರನ ನಾವು ಅರ್ಪಿಸ್ಬೇಕು, ಆ ಸ್ವಾಮಿಗೆ ಯಾಕೆ ಇಷ್ಟ ಅನ್ನುವಂಥ ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ರಿ ಅಲ್ವಾ? ಜೀವನದಲ್ಲಿ ಏನೆಲ್ಲ ಕೆಲಸ ಆಗ್ಬೇಕು ಅನ್ಕೊಂಡಿರುತ್ತೋ ಸಂಕಲ್ಪ ಮಾಡ್ಕೊಂಡು ಒಂಬತ್ತು ಮಂಗಳವಾರ ನಿಮ್ಮ ಶಕ್ತ್ಯಾನುಸಾರ ವಿಳ್ಯೆದೆಲೆ ಹಾರನ ತಗೊಂಡು ಹೋಗಿ ಆಂಜನೇಯ ಸ್ವಾಮಿ ದೇವಸ್ಥಾನಗಳಿಗೆ ಕೊಡಿ, ಅಥವಾ ಮನೆಯಲ್ಲಾದ್ರೂ ನೀವು ಈ ರೀತಿ ವಿಳ್ಯೆದೆಲೆ ಹಾರನ ಅರ್ಪಿಸಿ. ಆನಂತರ ಬೇಕಾದ್ರೆ ನೀವು ಮನೆಯಲ್ಲಿಯೇ ಅರ್ಪಿಸಿರುವಂತ ವಿಳ್ಯೆದೆಲೆ ಹಾರನ ಪೂಜೆ ಎಲ್ಲ ಆದ ನಂತರ ನೀವು ಅದನ್ನ ವಿಸರ್ಜನೆ ಮಾಡಿದಂತ ಸಮಯದಲ್ಲಿ ಅದನ್ನ ಮನೆಯವರೇ ತಾಂಬೂಲ ಹಾಕೊಳ್ಳೋದಕ್ಕೋಸ್ಕರ ಉಪಯೋಗಿಸ್ಕೊಳ್ಬಹುದು, ಅಥವಾ ಅಕ್ಕಪಕ್ಕದ ಮನೆಯಲ್ಲಿ ಯಾರಾದ್ರೂ ತಾಂಬೂಲ ಹಾಕೊಳ್ಳೋರಿದ್ರೆ ಅವ್ರಿಗೂ ಕೂಡ ಕೊಡಬಹುದು. ಹಾರ ಸಮೇತ ಹಾಗೆ ಕೊಡಬೇಡಿ, ಆ ದಾರನೆಲ್ಲ ತೆಗೆದು ಆ ಎಲೆ ಜೊತೆಗೆ ಒಂದೆರಡು ಅಡಿಕೆ ಕೂಡ ಇಟ್ಟು ನೀವು ಕೊಡಬಹುದು. ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?